ರೈಲ್ವೆ ಅವರದ್ದು ಕರ್ನಾಟಕದಿಂದ ಯಾವುದೆಲ್ಲ ಟೂರ್ ಪ್ಯಾಕೇಜ್ಗಳಿವೆ, ಎಲ್ಲಿಗೆಲ್ಲ ಟೂರ್ ಪ್ಯಾಕೇಜ್ ಇದೆ, ಇದ್ರ ಬಗ್ಗೆ ನಾವು ಇವತ್ತು ಈ ವಿಡಿಯೋದಲ್ಲಿ ಮಾಹಿತಿ ನೀಡಲಿದ್ದೇವೆ. ಇದುವರೆಗೆ ನಮ್ಮ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿಯ ವಿಡಿಯೋಗಳನ್ನ ನಾವು ಅಪ್ಲೋಡ್ ಮಾಡ್ತಾ ಇರ್ತೇವೆ. ಇದ್ರ ಹಿಂದೆ ಕೂಡ ನಾವು ಹಲವಾರು ವಿಡಿಯೋಗಳನ್ನ ಮಾಡಿದ್ದೇವೆ ಇದ್ರ ಬಗ್ಗೆ. ಇವಾಗ ನಾವು ಚೆಕ್ ಮಾಡುವಾಗ ಯಾವುದೆಲ್ಲ ಟೂರ್ ಪ್ಯಾಕೇಜ್ಗಳಿವೆ ಅನ್ನೋದ್ರ ಬಗ್ಗೆ ನಾನು ನಿಮಗೆ ಈ ವಿಡಿಯೋದಲ್ಲಿ ಮಾಹಿತಿ ನೀಡಲಿದ್ದೇವೆ. ಮೊದಲಿಗೆ ನಾವು ನೋಡ್ತಿರೋ package Shirdi tour package. Shirdi tour package ರೈಲ್ನಲ್ಲೇ ಹೋಗಿ ಬರೋ ಪ್ಯಾಕೇಜ್ ಇದು. ನೀವು ಬೆಂಗಳೂರಿಗೆ ಬರಬೇಕಾಗ್ತದೆ. ಬೆಂಗಳೂರಿಂದ ನಾಲ್ಕು ದಿನಗಳ ಟೂರ್ ಪ್ಯಾಕೇಜ್ ಆಗಿರ್ತದೆ ಇದು. ಈಗ ಸದ್ಯಕ್ಕೆ ಪ್ರತಿದಿನ ಈ ಪ್ಯಾಕೇಜ್ ಇದೆ. ಈ ಶಿರಡಿ ಟೂರ್ ಪ್ಯಾಕೇಜ್ನ ಪ್ರೈಸ್ ಪ್ರಾರಂಭ ಆಗೋದು ಐದು ಸಾವಿರದ ಐನೂರ ಎಂಬತ್ತು ರೂಪಾಯಿಂದ ಪ್ರಾರಂಭ ಆಗ್ತಾ ಇದೆ. ಎರಡನೇ tour package Shimla Manali tour package. Shimla, Manali, Chandigarh ಇಲ್ಲಿರುವ ಪ್ರಮುಖ ಸ್ಥಳಗಳನ್ನೆಲ್ಲ ಈ ಪ್ಯಾಕೇಜ್ ಮೂಲಕ ನೋಡ್ಕೊಂಡು ಬರ್ಬೋದು. ಒಟ್ಟು ಏಳು ದಿನಗಳ ಟೂರ್ ಪ್ಯಾಕೇಜ್ ಆಗಿರ್ತದೆ. ಬೆಂಗಳೂರಿಂದನೇ ಇರ್ತದೆ. ಇದು ಮಾತ್ರ ರೈಲಿನ ಮೂಲಕ ಇರೋ ಟೂರ್ ಪ್ಯಾಕೇಜ್ ಅಲ್ಲ, ಇದು ವಿಮಾನದ ಮೂಲಕ ಹೋಗಿ ಬರೋ ಪ್ಯಾಕೇಜ್ ಆಗಿದೆ. ಇಲ್ಲಿಂದ ನಿಮ್ಮನ್ನ ಫ್ಲೈಟ್ ಮೂಲಕವೇ ಚಂಡೀಗಢಗೆ ಕರ್ಕೊಂಡು ಹೋಗ್ಲಾಗ್ತದೆ. ಅಲ್ಲಿ ನಿಮಗೆ ಶಿಮ್ಲಾ ಮನಾಲಿಗೆಲ್ಲ ವೆಹಿಕಲ್ ವ್ಯವಸ್ಥೆ ಅವ್ರ ಕಡೆಯಿಂದನೇ ಮಾಡ್ತಾರೆ. ಒಟ್ಟು ಏಳು ದಿನಗಳ ಪ್ಯಾಕೇಜ್ ಆಗಿರ್ತದೆ. ಶಿಮ್ಲಾ, ಮನಾಲಿ, ಚಂಡೀಗಢದಲ್ಲಿರುವ ಪ್ರಮುಖ ಸ್ಥಳಗಳನ್ನೆಲ್ಲ ನೋಡ್ಕೊಂಡು ಬರ್ಬೋದು. ಮೇ ಇಪ್ಪತ್ತೇಳನೇ ತಾರೀಕಿಗೆ ಈ ಪ್ಯಾಕೇಜ್ ಹೊರಡ್ತಾ ಇದೆ. ಸದ್ಯಕ್ಕೆ ಈಗ ಮೇ ಇಪ್ಪತ್ತೇಳನೇ ತಾರೀಕಿನ ಪ್ಯಾಕೇಜ್ ಬುಕಿಂಗ್ ಓಪನ್ ಇದೆ. ನಲವತ್ತಾರು ಸಾವಿರದ ಮುನ್ನೂರ ಐವತ್ತು ರೂಪಾಯಿಂದನೇ ಪ್ಯಾಕೇಜ್ನ ಪ್ರೈಸ್ ಪ್ರಾರಂಭ ಆಗ್ತಾ ಇರೋದು. ಮೂರನೇ ಪ್ಯಾಕೇಜ್ ಕೇರಳ ಟೂರ್ ಪ್ಯಾಕೇಜ್ ಇದು. ಕೊಚ್ಚಿ, ಮುನ್ನಾರ್, ಅತಿರಪಲ್ಲಿ ಈ ಎಲ್ಲ ಪ್ರಮುಖ ಸ್ಥಳಗಳನ್ನೆಲ್ಲ ನೀವು ಈ ಪ್ಯಾಕೇಜ್ ಅಲ್ಲಿ ನೋಡ್ಕೊಂಡು ಬರ್ಬೋದು. ಒಟ್ಟು ಆರು ದಿನಗಳ ಪ್ಯಾಕೇಜ್ ಆಗಿರ್ತದೆ ಇದು. ಈ ಪ್ಯಾಕೇಜ್ ರೈಲ ಮೂಲಕ ಹೋಗಿ ಮತ್ತೆ ಅಲ್ಲಿ ವೆಹಿಕಲ್ ವ್ಯವಸ್ಥೆ ಅವರದ್ದೇ ಇರ್ತದೆ. ಅದರ ಮೂಲಕ ನಿಮಗೆ ಈ ಪ್ಲೇಸ್ಗಳಿಗೆಲ್ಲ ಕರ್ಕೊಂಡು ಹೋಗ್ಲಾಗ್ತದೆ. ಈ ಪ್ಯಾಕೇಜ್ ಕೂಡ ನೀವು ಹೋಗ್ಬೇಕಂತಿದ್ರೆ ಮೊದಲಿಗೆ ನೀವು ಬೆಂಗಳೂರಿಗೆ ಬರಬೇಕು. ಈ ಪ್ಯಾಕೇಜ್ ಬೆಂಗಳೂರಿಂದಾನೇ ಹೊರಡೋದು. ಪ್ರತಿ ಗುರುವಾರ ಈ ಪ್ಯಾಕೇಜ್ ಇರ್ತದೆ. ಕೇರಳ ನೀವು ನೋಡ್ಬೇಕಂತಿದ್ರೆ ಈ ಪ್ಯಾಕೇಜ್ ಮೂಲಕ ಹೋಗಬಹುದಾಗಿದೆ. ಒಟ್ಟು ಆರು ದಿನಗಳ ಪ್ಯಾಕೇಜ್ ಇದು. ಹದಿಮೂರು ಸಾವಿರದ ಎಂಟುನೂರ ಹತ್ತು ರೂಪಾಯಿಂದ ಪ್ಯಾಕೇಜ್ ನ ಪ್ರೈಸ್ ಪ್ರಾರಂಭ ಆಗ್ತಾ ಇದೆ. ಇದು ತ್ರಿಬಲ್ ಶೇರಿಂಗ್ ಪ್ರೈಸ್ ಇದು. ಹದಿಮೂರು ಸಾವಿರದ ಎಂಟುನೂರ ಹತ್ತು ರೂಪಾಯಿಂದ ಪ್ರಾರಂಭ ಆಗ್ತದೆ. ಈ ಪ್ಯಾಕೇಜ್ ಕೂಡ I R C T C tourism ಅವರ ವೆಬ್ಸೈಟ್ಗೆ ಹೋಗಿ ನೀವು ಬುಕಿಂಗ್ ಮಾಡಬಹುದಾಗಿದೆ. ನಾವೀಗ ನೋಡ್ತಾ ಇರೋದು ಕಾಶ್ಮೀರ ಟೂರ್ ಪ್ಯಾಕೇಜ್. ಇದು ಒಟ್ಟು ಆರು ದಿನಗಳ ಟೂರ್ ಪ್ಯಾಕೇಜ್ ಆಗಿರ್ತದೆ. ರೈಲ ಮೂಲಕ ಹೋಗೋ ಪ್ಯಾಕೇಜ್ ಅಲ್ಲ ಇದು. ಫ್ಲೈಟ್ ಮೂಲಕ ಹೋಗಿ ಅಲ್ಲಿ ನಿಮಗೆ ವೆಹಿಕಲ್ ವ್ಯವಸ್ಥೆ ಅವ್ರ ಕಡೆಯಿಂದನೇ ಮಾಡ್ತಾರೆ. ಅದ್ರ ಮೂಲಕ ಅಲ್ಲಿರೋ ಪ್ಲೇಸ್ಗಳಿಗೆಲ್ಲ ಕರ್ಕೊಂಡು ಹೋಗ್ಲಾಗ್ತದೆ. ಗುಲ್ಮರ್ಗ್, ಪಹಲ್ಗಾಮ್, ಸೋನ್ಮರ್ಗ್, ಶ್ರೀನಗರ್ ಹೀಗೆ ಪ್ರಮುಖವಾದ ಸ್ಥಳಗಳನ್ನೆಲ್ಲ ಕವರ್ ಮಾಡಲಾಗ್ತದೆ ಈ ಪ್ಯಾಕೇಜ್ ಅಲ್ಲಿ. ಪ್ಯಾಕೇಜ್ ಸದ್ಯಕ್ಕೆ ಈಗ ಜೂನ್ ಹದಿಮೂರನೇ ತಾರೀಕಿಗೆ ಈ ಪ್ಯಾಕೇಜ್ ಇದೆ. ಈ ಪ್ಯಾಕೇಜ್ ಪ್ರೈಸ್ ಪ್ರಾರಂಭ ಆಗುದೇ ಐವತ್ತೊಂದು ಸಾವಿರದ ನಾನೂರು ರೂಪಾಯಿಂದ ಪ್ರಾರಂಭ ಆಗ್ತದೆ. ಇದು ವಿಮಾನದ ಮೂಲಕ ಹೋಗಿ ಬರೋ ಪ್ಯಾಕೇಜ್ ಆದ್ರಿಂದ ಪ್ರೈಸ್ ಸ್ವಲ್ಪ ಜಾಸ್ತಿನೇ ಇದೆ. ಅಂಡಮಾನ್ಟೂರ್ ಪ್ಯಾಕೇಜ್ ಕೂಡ ಇದೆ ಇವರದ್ದು. ಒಟ್ಟು ಆರು ದಿನಗಳ ಅಂಡಮಾನ್ಟೂರ್ ಪ್ಯಾಕೇಜ್ ಇದೆ. ಇದು ಕೂಡ ಫ್ಲೈಟ್ ಮೂಲಕ ಹೋಗಿ ಬರೋ ಪ್ಯಾಕೇಜ್, ಬೆಂಗಳೂರಿಂದನೇ ಇರ್ತದೆ. Havelock, Neil, North Bay Island ಮತ್ತೆ ಪೋರ್ಟ್ ಬ್ಲೇರ್, ರಾಸ್ ಐಲ್ಯಾಂಡ್ ಹೀಗೆ ಈ ಪ್ರಮುಖವಾದ ಸ್ಥಳಗಳನ್ನೆಲ್ಲ ಈ ಪ್ಯಾಕೇಜ್ ಮೂಲಕ ನೀವು ನೋಡ್ಕೊಂಡು ಬರ್ಬೋದಾಗಿದೆ. ಇಪ್ಪತ್ತಾರನೇ ತಾರೀಕಿಗೆ ಇದೆ, ಮೇ ಇಪ್ಪತ್ತಾರನೇ ತಾರೀಕಿಗೆ ಈ ಪ್ಯಾಕೇಜ್ ಹೊರಡ್ತಾ ಇದೆ. ಮೇ ಇಪ್ಪತ್ತಾರನೇ ತಾರೀಕಿನ ಬುಕಿಂಗ್ ಈಗ ಓಪನ್ ಆಗಿದೆ. ನಲವತ್ತೈದು ಸಾವಿರದ ಎಂಟುನೂರ ಹತ್ತು ರೂಪಾಯಿಂದ ಪ್ಯಾಕೇಜ್ನ ಪ್ರೈಸ್ ಪ್ರಾರಂಭ ಆಗ್ತಾ ಇದೆ. ಈ ಪ್ಯಾಕೇಜ್ ಮೂಲಕ ಕೂಡ ಹೋಗಬಹುದಾಗಿದೆ ಅಂಡಮಾನಿಗೆ ಹೋಗೋದಾದ್ರೆ. ಇನ್ನೀಗ ಕನ್ಯಾಕುಮಾರಿ, ರಾಮೇಶ್ವರಂ, ಮದುರೈ ಇಲ್ಲಿಗೆ ಹೋಗೋದಾದ್ರೆ ಒಂದು ಟೂರ್ ಪ್ಯಾಕೇಜ್ ಇದೆ. ಒಟ್ಟು ಐದು ದಿನಗಳ ಟೂರ್ ಪ್ಯಾಕೇಜ್. ಪ್ರತಿ ಗುರುವಾರ ಈ ಪ್ಯಾಕೇಜ್ ಇರ್ತದೆ. ಹತ್ತು ಸಾವಿರದ ಐವತ್ತು ರೂಪಾಯಿಂದನೇ ಪ್ಯಾಕೇಜ್ನ ಪ್ರೈಸ್ ಪ್ರಾರಂಭ ಆಗ್ತದೆ. ಈ ಪ್ಯಾಕೇಜ್ ಕೂಡ ಬೆಂಗಳೂರಿಂದನೇ ಹೊರಡೋದು.
ಇನ್ನೊಂದು ಟೂರ್ ಪ್ಯಾಕೇಜು ಕಟೀಲು, ಧರ್ಮಸ್ಥಳ, ಕುಕ್ಕೆ ಸುಬ್ರಹ್ಮಣ್ಯ ಈ ಎಲ್ಲ ಪ್ಲೇಸ್ಗಳನ್ನ ನೋಡ್ಕೊಂಡು ಬರ್ಬೇಕಂತಿದ್ರೆ ಇದು ಕೂಡ ಟೂರ್ ಪ್ಯಾಕೇಜ್ ಇದೆ. ವಿಸ್ಟಾಡೋಮ್ ಕೋಚಲ್ಲಿ ಹೋಗಿ ಬರೋ ಪ್ಯಾಕೇಜ್ ಆಗಿದೆ ಇದು. ಅಲ್ಲಿನ ಪ್ಲೇಸ್ಗಳನ್ನ ನೋಡಲಿಕ್ಕೆ ವೆಹಿಕಲ್ ವ್ಯವಸ್ಥೆ ಅವ್ರ ಕಡೆನೇ ಇರ್ತದೆ. ಟ್ರೈನಲ್ಲಿ ಮಾತ್ರ ವಿಸ್ಟಾಡೋಮ್ ಕೋಚಲ್ಲಿ ನಿಮ್ಮನ್ನ ಕರ್ಕೊಂಡು ಹೋಗ್ಲಾಗ್ತದೆ. ಒಟ್ಟು ಮೂರು ದಿನಗಳ ಟೂರ್ ಪ್ಯಾಕೇಜ್ ಇದು ಬೆಂಗಳೂರಿಂದನೇ ಇರ್ತದೆ. ಕುಕ್ಕೆ ಸುಬ್ರಹ್ಮಣ್ಯ ಕುಕ್ಕೆ ಸುಬ್ರಹ್ಮಣ್ಯ, ಧರ್ಮಸ್ಥಳ, ಕಟೀಲು ಈ ಎಲ್ಲ ಪ್ರಮುಖವಾದ ಸ್ಥಳಗಳನ್ನು ನೀವು ಈ ಪ್ಯಾಕೇಜ್ ಅಲ್ಲಿ ನೋಡ್ಕೊಂಡು ಬರ್ಬೋದು. ಪ್ರತಿ ಶನಿವಾರ ಈ ಪ್ಯಾಕೇಜ್ ಇರ್ತದೆ. ಹನ್ನೊಂದು ಸಾವಿರದ ಹತ್ತು ರೂಪಾಯಿಂದ ಪ್ಯಾಕೇಜ್ನ ಪ್ರೈಸ್ ಪ್ರಾರಂಭ ಆಗ್ತದೆ. ಕಟೀಲು, ಧರ್ಮಸ್ಥಳ, ಸುಬ್ರಹ್ಮಣ್ಯಕ್ಕೆ ಹೋಗಿದ್ರೆ ನೀವು ಈ ಪ್ಯಾಕೇಜ್ ಅಲ್ಲಿ ಹೋಗ್ಬೋದು. ಮೂಲ ಈ ಎಲ್ಲ ಪ್ಯಾಕೇಜ್ಗಳ ಮೂಲಕ ನೀವು ಹೋಗಿ ಬರ್ಬೋದಾಗಿದೆ. ನಾವು ವಿಡಿಯೋ ಮಾಡೋ ಸಮಯದಲ್ಲಿ ಇದಿಷ್ಟು ಪ್ಯಾಕೇಜ್ಗಳಿವೆ. ಇದಲ್ಲದೆ ಕೂಡ ಇನ್ನಷ್ಟು ಪ್ಯಾಕೇಜ್ಗಳು ಆಡ್ ಮಾಡ್ತಾನೆ ಇರ್ತಾರೆ. ನೀವು I R C T C tourism ಅವರ ವೆಬ್ಸೈಟ್ ಅಥವಾ ಅವರ ಆಪ್ ಕೂಡ ಇದೆ, I R C T C tourism ಅಂತ. ಈ ವೆಬ್ಸೈಟ್ ಅಥವಾ ನೀವು ಆಪ್ ಅಲ್ಲಿ ನೀವು ಚೆಕ್ ಮಾಡ್ಕೊಳ್ಬಹುದಾಗಿ, ಅದರಲ್ಲೇ ಬುಕಿಂಗ್ ಕೂಡ ಮಾಡಬಹುದಾಗಿದೆ. ಪ್ಯಾಕೇಜ್ಗಳ ಬಗ್ಗೆ ನಿಮ್ಗೆ ಏನೇ ಡೌಟ್ ಇದ್ರು ಕಮೆಂಟ್ ಬಾಕ್ಸ್ ಅಂತ ತಿಳಿಸಿ. ಯಾವುದೇ ಪ್ಯಾಕೇಜ್ ಬಗ್ಗೆ ನಿಮಗೆ ಡೀಟೇಲ್ ಆಗಿ ವಿಡಿಯೋ ಬೇಕಂತಿದ್ರು ಕೂಡ ಅದನ್ನು ಕೂಡ ಕಮೆಂಟ್ ಬಾಕ್ಸ್ ಅಂತ ತಿಳಿಸಿ. ಮುಂದಿನ ದಿನಗಳಲ್ಲಿ ನಾವು ವಿಡಿಯೋ ಮಾಡ್ತೇವೆ.